ಅಲ್ಲ, ಈ ಜೈಮಲ್ನಿಗೆ ಏನಾಗಿದೆ ಅಂತ? ಹಾಂ, ನಮ್ಮನೇಲಿರೋ ಗಂಗನಿಗಿಂತ ವೇಸ್ಟ್ ಬಾಡಿ ಆಗ್ತಾ ಇದ್ದಾಳಲ್ಲ, ಯಾವುದೇ ಒಂದು ಕೆಲಸ ನೆಟ್ಟಗೆ ಮಾಡ್ತಾ ಇಲ್ಲ ಈಕೆ. ಹ್ಞೂ, ಹೇಳಿಬಿಟ್ರೆ ಡಾರ್ಲಿಂಗ್ ಡಾರ್ಲಿಂಗ್ ಅಂತ ಪೂಸಿ ಹೊಡಿತಾ ಇದ್ದಾಳೆ. ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲಲ್ಲಪ್ಪ. ಬ್ಯಾಂಕ್ ಕೆಲಸ ನೋಡಿದ್ರೆ ಪೆಂಡಿಂಗ್ ಇದೆ, ಇನ್ಕಮ್ ಟ್ಯಾಕ್ಸ್ ನೋಡಿದ್ರೆ ಕಟ್ಟಾಗಿಲ್ಲ, ನೋಟಿಸ್ ಬಂದು ಒಂದು ವಾರ ಆಯಿತು. ನಾನು ನೋಡ್ತಾ ಇದ್ದೀನಿ, ಇತ್ತೀಚೆಗೆ ಯಾಕೋ ಲೇಜಿ ಆಗಿಬಿಟ್ಟಿದ್ದಾಳಪ್ಪ ಜೈಮಲ, ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾವ ಕೆಲಸ ನೆಟ್ಟಗೆ ಮಾಡ್ತಾ ಇಲ್ಲ. ನಾನು ನೋಡಿದ್ರೆ ಗಂಗಾನ ಹತ್ರ ಜೈಮಲ ನೋಡಿ ಕಲ್ತ್ಕೋ ಹೇಗಿರಬೇಕು ಅಂತಂತಂದ್ರೆ ಅಂತ ಹೇಳ್ತಾ ಇದ್ದರೆ, ಈಕೆ ನೋಡಿದ್ರೆ ಒಳ್ಳೆ ಹಿಂಗೆ ತಿನ್ನು ಮಂಗನಂಗೆ ಆಡ್ತಾ ಇದ್ದಾಳೆ. ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲಲ್ಲಪ್ಪ. ಹ್ಞೂ, ಅಲ್ಲ, ಆಕೆನ ಶಾಪಿಗೆ ಕರ್ಕೊಂಡು ಹೋಗ್ತೀನಿ, ಮನೇಲಿ ಇಲ್ಲದೆ ಇರೋ ವ್ಯವಸ್ಥೆಗಳಿಲ್ಲ, ಆಳಿದ್ದಾರೆ ಕಾಳಿದ್ದಾರೆ, ಆದರೂ ಯಾಕೆ ಈಕೆ ಮೂಡ್ ಡಿಸ್ಟರ್ಬ್ ಆಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲಲ್ಲಪ್ಪ. ಹ್ಞೂ, ಯಾರು ಮಾಡದೇ ಇರುವಷ್ಟು ವ್ಯವಸ್ಥೆನ ಈಕೆ ಮಾಡಿಕೊಟ್ಟಿದ್ದೀನಿ, ಈಕೆ ನೋಡಿದ್ರೆ ಈ ರೀತಿ ಮಾಡ್ತಾ ಇದ್ದಾಳೆ, ಒಂದು ಕೆಲಸನೂ ಹೇಳಿದ ಕೆಲಸ ಮಾಡ್ತಾ ಇಲ್ಲ, ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲಪ್ಪ. ರೋಸಿ, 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 ಯಾವ ಕಡೆಗೆ ಹೋದ್ಲಪ್ಪ ಈಕೆನೂ? ಅಲ್ಲ, ಇತ್ತೀಚೆಗೆ ನನ್ನ ಮೇಲೆ ಗೌರವನೇ ಕಡಿಮೆ ಆಯ್ತಾ, ಏನು ಕತೆ ಇವ್ರದ್ದು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲಪ್ಪ. ಜಯಮಾಲ ನೋಡಿದ್ರೆ ಆ ರೀತಿ, ಈಕೆ ರೋಸಿ ನೋಡಿದ್ರೆ ಎಷ್ಟೊತ್ತಾದ್ರೂ ಬರೋದೇ ಇಲ್ಲ, ಕರೆದು ಬಿಟ್ಟು ಎಷ್ಟೊತ್ತಾಯಿತು, ಒಂದು ಮ್ಯಾನೇಜ್ ಬೇಡವಾ? ಅಯ್ಯೋ ಇವ್ರನ್ನ. Rosie, Rosie.
May I coming?
Yes, coming.
ಹೇಳಿ ಸರ್.
ನಿನ್ನೆ ಹೇಳಿದ್ನಲ್ವಾ ಆರ್ಕೆಟ್ರಾ ಗ್ರೂಪ್ ಆಫ್ ಕಂಪ್ನಿದು ಫೈಲ್ಸ್ಗಳೆಲ್ಲ ಚೇಂಬರಲ್ಲಿರಬೇಕು ಅಂತ. ನಾನು ಬಂದು ಚೇಂಬರ್ಗೆ ಎಷ್ಟೊತ್ತಾಯಿತು ಗೊತ್ತಾ? ಅರ್ಧ ಗಂಟೆ ಮೇಲಾಯಿತು, ಇನ್ನೂ ಫೈಲ್ಸ್ ತಂದಿಟ್ಟಿಲ್ಲ. ಏನು ಕತೆ, ಏನಾಗ್ತಾ ಇದೆ ಆಫೀಸಲ್ಲಿ? ನೋಡು, ಜಯಮಾಲ ಮೇಡಮ್ ಅವರು ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ಬಿಟ್ವಾ. ಯಾಕೆ ಅವ್ರಿಗೆ ಬ್ಯಾಂಕಲ್ಲಿ ಟ್ಯಾಕ್ಸ್ ಕಟ್ಟಕ್ಕೆ ಹೇಳಿದ್ದೆ, ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ, ಬ್ಯಾಂಕ್ ಫೈಲ್ಸ್ಗಳನ್ನು ನೋಡಿಲ್ಲ, ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅವರು? ಯಾಕೆ ಕರೆಕ್ಟಾಗಿ ಬರ್ತಾ ಇಲ್ವ ಆಫೀಸ್ಗೆ?
Sir, Arketra group of company files ಕೂಡ ಜಯಮಾಲಾ ಮೇಡಮ್ ಹತ್ರ ಇದೆ, ಅವ್ರು ಇನ್ನೂ ಬಂದಿಲ್ಲ. ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಟೈಮಿಂಗ್ಸ್ ಮೇಂಟೈನ್ ಮಾಡ್ತಾ ಇಲ್ಲ ಅವರು. ತುಂಬಾ ಲೇಟಾಗಿ ಬರ್ತಾ ಇದ್ದಾರೆ, ಬೇಗ ಹೋಗ್ತಾ ಇದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಕೇಳಿದ್ರೆ ನಮಗೆ ಜೋರು ಮಾಡ್ತಾ ಇದ್ದಾರೆ. ನಾನು ಈ ಕಂಪ್ನಿ ಮ್ಯಾನೇಜರ್, ನಿಮ್ಮ ಹತ್ರ ಏನು ಹೇಳ್ಸ್ಕೊಳೋದು ಅಂತ ಕೇಳ್ತಾ ಇದ್ದಾರೆ, ಅವ್ರು ಬರ್ತಾ ಇಲ್ಲ. ಆರ್ಕೆಟ್ರಾ ಗ್ರೂಪ್ ಆಫ್ ಕಂಪನಿ ಅವ್ರು ಕಾಲ್ ಮಾಡಿದ್ರು, ಏನಾಯ್ತು ನಮ್ಮ ಫೈಲ್ಗಳನ್ನ ಚೆಕ್ ಮಾಡಿದ್ರೆ ಏನು ಕತೆ ಅಂತ ಕೇಳಿ ಕಾಲ್ ಮಾಡಿದ್ದಾರೆ. ನಿಮಗೆ ಇನ್ಫಾರ್ಮ್ ಮಾಡೋಣ ಅಂತಂದ್ರೆ ನಿನ್ನೆ ಸಾಯಂಕಾಲದಿಂದ ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಹಾಕೊಂಡಿತ್ತು, ಅದಕ್ಕೋಸ್ಕರ ತಿಳಿಸಿಲ್ಲ, ಸಾರಿ. ಜಯಮಾಲಾ ಮೇಡಮ್ ಅವರು ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ನಂಗೂ ಗೊತ್ತಿಲ್ಲ. ಎಲ್ಲ ಫೈಲ್ಸ್ಗಳು ಅವ್ರ ಹತ್ರನೇ ಇರುತ್ತಲ್ವಾ, ಅವ್ರ ಕ್ಯಾಬಿನಲ್ಲೇ ಇರುತ್ತೆ. ಅವ್ರ ಕ್ಯಾಬಿನ ಬೀಗ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ ಡೈಲಿನವರು. ಮುಂಚೆನ ಹಾಕ್ತಾ ಇದ್ದಾರೆ, ಇವಾಗಲೂ ಹಾಕ್ತಾ ಇದ್ದಾರೆ. ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಯಾಕೆ ನಮ್ಮ ಮೇಲೆ ನಂಬಿಕೆ ಇಲ್ವಾ ಗೊತ್ತಿಲ್ಲ. ನೀವಾದ್ರೂ ಚೇಂಬರ್ಗೆ ಕೀ ಹಾಕ್ಬಿಟ್ಟು ಹೋಗಲ್ಲ, ಅವ್ರು ನೋಡಿದ್ರೆ ಕೀ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ.
ಓ ಹೌದಾ, ಯಾಕೆ ಹೀಗಾಗ್ತಾ ಇದೆಯಪ್ಪ? ಹ್ಞೂ, ಗಂಗಾಳ ಫ್ರೆಂಡ್ ಗಂಡನ ಕತೆನೇ ಆಗೋ ರೀತಿ ಇದೆಯಂಗಿಲ್ಲಪ್ಪ. ಯಾವುದಕ್ಕೂ ಹುಷಾರಾಗಿರಬೇಕು.
ನೋಡೋಣ ಇರಿ, ಗೊತ್ತಾಗತ್ತೆ ಬಿಡಿ. ನಾನು ಹುಷಾರಲ್ಲಿ ಇದ್ಬಿಟ್ರೆ ಆಯ್ತಷ್ಟೇ. ರೋಸಿ, ಇವತ್ತು ನಿನ್ನ ಹತ್ರ ಜನರಲ್ ಮೀಟಿಂಗನ್ನು ಅರೇಂಜ್ ಮಾಡೋಕ್ಕೆ ಹೇಳಿದ್ದೆ ಅಲ್ವಾ? ಅರೇಂಜ್ ಮಾಡಿದೀಯಾ? ಎಲ್ರಿಗೂ ತಿಳಿಸಿದೀಯಾ?
ಎಲ್ರಿಗೂ ತಿಳಿಸಿದ್ದೀನಿ, ಜಯಮಾಲಾ ಮೇಡಮ್ ಅವ್ರಿಗೂ ಹೇಳಿದ್ದೀನಿ.
ಎಷ್ಟು ಗಂಟೆಗೆ ಅರೇಂಜ್ ಮಾಡಿದೀಯಾ?
12 ಓ ಕ್ಲಾಕ್ಗೆ ಅರೇಂಜ್ ಮಾಡಿದ್ದೀನಿ. ಇವಾಗ ನೋಡಿದ್ರೆ 11:30 ಆಯಿತು. ಜಯಮಾಲಾ ಮೇಡಮ್ ನೋಡಿದ್ರೆ ಇನ್ನೂ ರೀಚ್ ಆಗಿಲ್ಲ ಆಫೀಸಿಗೆ. ಏನು ಅಂತ ಗೊತ್ತಾಗ್ತಾ ಇಲ್ಲ. ಅವ್ರು ಕಾಲ್ ಪಿಕ್ ಮಾಡ್ತಾ ಇಲ್ಲ. ಕಾಲ್ ಮಾಡಿದ್ರು ಯಾಕೆ ಅಂತ ಗೊತ್ತಿಲ್ಲ. ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತಲೂ ಗೊತ್ತಿಲ್ಲ ಸರ್.
ಓ ಹೌದಾ, ಸರಿ. ಹಾಗಿದ್ರೆ 12 ಗಂಟೆಗೆ ಮೀಟಿಂಗ್ಗೆ ಎಲ್ರಿಗೂ ಬರೋಕ್ಕೆ ಹೇಳು, ನಾನು ಬರ್ತೀನಿ, ಜಾಯಿನ್ ಆಗ್ತೀನಿ. ಆಮೇಲೆ ಇದು ಜಯಮಾಲಾ ಮೇಡಮ್ ಬಂದರು ಅಂದರೆ ತಕ್ಷಣ ಚೇಂಬರ್ಗೆ ಕಳಿಸು, ಸರಿನಾ? ಕ್ಯಾಬಿನಿಗೆ ಕಳಿಸು, ಮಾತಾಡ್ತೀನಿ ಇವ್ರ ಹತ್ರ.
ಓಕೆ ಸರ್, ನಾನು ಹೊರಡ್ತೀನಿ. ಬಾಯ್.
ಓಕೆ ಬಾಯ್ ಅಪ್ಪ. ರೋಸಿ,
ಹೇಳಿ ಸರ್, ಇನ್ನೇನಾದರೂ ಇತ್ತಾ?
ಒಂದು ಸ್ಟ್ರಾಂಗ್ ಕಾಫಿನ ಕಳಿಸು.
ಓಕೆ ಸರ್, ಕಳಿಸ್ತೀನಿ.
ತುಂಬ ಚೆನ್ನಾಗಿದೆ ಕಾಫಿ. ಅಲ್ಲ, ಈ ಜಯಮಾಲನಿಗೆ ಏನಾಗಿದೆ ಅಂತ ಆಫೀಸ್ಗೂ ಕರೆಕ್ಟಾಗಿ ಬರ್ತಾ ಇಲ್ಲ. ಅವಳು ಕ್ಯಾಬಿನಿಗೆ ನೋಡಿದ್ರೆ ಬೀಗ ಹಾಕಿ ಹೋಗ್ತಾ ಇದ್ದಾಳೆ. ಯಾಕೆ, ಏನಿದೆ ಅಂತ ಸೀಕ್ರೆಟ್ ಅವಳು ಕ್ಯಾಬಿನೊಳಗೆ ಅಂತಲೇ ಗೊತ್ತಾಗ್ತಾ ಇಲ್ವಲ್ಲಪ್ಪ. ನಾನು ನಿಜವಾಗ್ಲೂ ರೋಸಿ ಹೇಳಿರೋ ಹಾಗೆ ನಾನು ಕ್ಯಾಬಿನಿಗೆ ಬೀಗ ಹಾಕ್ಬಿಟ್ಟು ಹೋಗಲ್ಲ. ಈಕೆ ನೋಡಿದ್ರೆ ಈಕೆಗೆ ಯಾರ ಮೇಲೂ ನಂಬಿಕೆನೇ ಇಲ್ವಾ? ಅಂಥದ್ದೇನಾಗಿದೆ ಈಕೆಗೆ ಅಂತಲೂ ಗೊತ್ತಾಗ್ತಾ ಇಲ್ವಲ್ಲಪ್ಪ.
ಶ್ರೀಕಾಂತ್, ಯಾಕೆ ರೋಸಿ ಹತ್ರ ಹೇಳಿ ಕಳಿಸಿದ್ರಂತೆ? ಸ್ವಲ್ಪ ತಡ ಆಗೋಯ್ತು, ಸಾರಿ. ನೀವು ಇವತ್ತು ಬೇಗ ಬಂದಿದ್ದೀರಾ, ಯಾಕೆ ನಮ್ಮನೆ ಹತ್ರ ಬಂದು ನನ್ನನ್ನು ಪಿಕ್ ಮಾಡಿಲ್ಲ?
ಸಾರಿ ಜಯಮಾಲ, ನಾನು ಇವತ್ತು ಪಿಕ್ ಮಾಡೋಕ್ಕೆ ಬರ್ತೀನಿ ಅಂತ ಹೇಳಿದ್ವಲ್ಲ ನಿನ್ನ ಹತ್ರ, ಯಾಕೆ ಇಷ್ಟೊಂದು ಲೇಟ್ ಆಯಿತು? ಇವಾಗ ಒಂದು ವಾರ 15 ದಿವಸದಿಂದ ಟೈಮ್ ಟು ಟೈಮ್ ಆಫೀಸಿಗೆ ಬರ್ತಾ ಇಲ್ವಂತೆ ನೀನು. ಯಾಕೆ? ಆಫೀಸ್ ಮ್ಯಾನೇಜರ್ ಆಗಿಬಿಟ್ಟು ನೀನೇ ಈ ರೀತಿ ಮಾಡೋಕ್ಕೆ ಶುರು ಮಾಡಿಬಿಟ್ರೆ ಹೇಗೆ? ನಾನು ಲೇಟಾಗಿ ಬಂದರೆ ಒಂದು ಲೆಕ್ಕ, ನೀನೇ ಲೇಟಾಗಿ ಬರ್ತಾ ಇದೀಯಾ ಅಂದರೆ ಯಾಕೆ ಹೀಗೆ ಮಾಡ್ತಾ ಇದೀಯಾ? ಏನಾಯ್ತು ನಿಂಗೆ?
ಇರ ಇವನು ವರ್ಷನೇ ಚೇಂಜ್ ಆಗಿಬಿಡ್ತಾ ಇದೆಯಲ್ಲಪ್ಪ. ಅಬ್ಬಬ್ಬಬ್ಬ, ಇಷ್ಟು ದಿವಸ ಆದ್ರೂ ಬೇರೆಯವ್ರ ಮಾತು ಕೇಳಿಬಿಟ್ಟು ಒಂದು ದಿವಸ ನನ್ನ ಹತ್ರ ವಿಚಾರ ಮಾಡದೇ ಇರೋನು ಇವಾಗ ನಾನು ಪ್ರೆಗ್ನೆಂಟು ಅಂತ ಅಂದಿದ ತಕ್ಷಣ ಅಬ್ಬಬ್ಬಬ್ಬಬ್ಬ, ಏನಾಗಿದೆ ಇವನಿಗೆ ಅಂತಾನೆ ಗೊತ್ತಾಗ್ತಾ ಇಲ್ಲಲ್ಲಪ್ಪ. ಅಲ್ಲ, ಇವನು ನನ್ನ ಮೇಲಿರೋ ಪ್ರೀತಿ ಏನಾದರೂ ಕಡಿಮೆ ಆಗ್ಬಿಡ್ತಾ ಇದೆಯಾ? ಇರ್ರಿ, ಹಂಗೆಲ್ಲ ಆಗೋಕೆ ಕೊಡಬಾರ್ದು. ಯಾಕೆ ಇವನ ಅಷ್ಟೆಷ್ಟು ನಂಗೆ ಬರಬೇಕು, ಅಲ್ಲಿವರೆಗೂ ನಾನು ಬಿಡೋ ಮಾತೇ ಇಲ್ಲ. ಇರಿ ನೋಡೋಣ. ಇದೇನಿದು, ಶ್ರೀಕಾಂತ್ ಸರ್ ಅವರ ವೈಫು ಜಯಮಾಲಾ ಮೇಡಮ್ ಅವರು. ಶ್ರೀಕಾಂತ್ ಸರ್ ನೋಡಿದ್ರೆ ಜಯಮಾಲಾ ಮೇಡಮ್ ಅವ್ರ ಬಗ್ಗೆ ನಮ್ಮ ಹತ್ರನೇ ವಿಚಾರ ಮಾಡ್ತಾರೆ. ಹಾಗಿದ್ರೆ ಇವರಿಬ್ರು ಒಂದೇ ಮನೇಲಿ ಇಲ್ವಾ? ಬೇರೆ ಬೇರೆ ಇರ್ತಾರಾ? ಅಲ್ಲ, ಹಸ್ಬೆಂಡ್ ಅಂಡ್ ವೈಫ್ ಅಂದ ತಕ್ಷಣ ಒಟ್ಟಿಗೆ ಇರಬೇಕು ತಾನೇ? ಇದೇನು ಕತೆನಪ್ಪ? ಯಾಕೆ ಬೇಕು ಬಿಡಿ ನಮಗೆ, ಶ್ರೀಮಂತರ ಸವಾಸ ಬೇಡ. ಏನೇನಿರತ್ತ ಅವ್ರುಗಳದು ನಮ್ಗೆ ಗೊತ್ತಿಲ್ಲಪ್ಪ. ಅಲ್ಲ, ಜಯಮಾಲಾ ಮೇಡಮ್ ಅವರು ಶ್ರೀಕಾಂತ್ ವೈಫ್ ಅಂದಿದ ತಕ್ಷಣ ಎಲ್ಲನೂ ಜಯಮಾಲಾ ಮೇಡಮ್ ಅವರಿಗೆ ವಹಿಸ್ಕೊಟ್ಟಿದ್ದಾರೆ. ಈಗ ನೋಡಿದ್ರೆ ಮೂರನೇ ವ್ಯಕ್ತಿ ಅದು ನನ್ನ ಹತ್ರ ಕೇಳ್ತಾ ಇದಾರಲ್ಲ ಜಯಮಾಲಾ ಮೇಡಮ್ ಅವ್ರ ಬಗ್ಗೆ. ಇದು ಏನಂತಾನೆ ಗೊತ್ತಾಗ್ತಾ ಇಲ್ವಲ್ಲಪ್ಪ. ಇರಿ, ಒಂದು ಸ್ವಲ್ಪ ಹೊತ್ತ ನೋಡೋಣ ಸೈಡಲ್ಲಿ ನಿಂತುಬಿಟ್ಟು.
ಏನು ಯೋಚನೆ ಮಾಡ್ತಾ ಇದೆಯಾ ಜಯಮಾಲ?
ಇದೇನಿದು ಡಾರ್ಲಿಂಗ್, ನನ್ನನ್ನ ಪ್ರೀತಿಯಿಂದ ಡಾರ್ಲಿಂಗ್ ಅಂತ ಕರಿತಾ ಇರೋರು ನೀವು, ಇವತ್ತೇನಿದು ಚಿನ್ನ ಮುನ್ನ ಅಂತ ಕರಿತಾ ಇರೋರು ನೀವು, ಇವತ್ತು ಯಾಕೆ ಜಯಮಾಲಾ ಅಂತ ಹೆಸರಿಟ್ಟು ಕರಿತಾ ಇದ್ದೀರಾ?
ಇದು ಆಫೀಸ್ ಕಣೆ.
ಯಾಕೆ ಇಷ್ಟು ದಿವಸ ಇದೇ ಆಫೀಸಲ್ಲಿ ನಾವು ಸರಸ ಸಲ್ಲಾಪಗಳನ್ನು ನಿಮ್ಮ ಕ್ಯಾಬಿನಲ್ಲಿ ಮಾಡ್ತಾ ಇದ್ವಿ ತಾನೆ, ಮುದ್ದಾಡ್ಕೊಂತ ಇದ್ವಿ ತಾನೆ? ಇವಾಗ ನಿಮ್ಗೆ ಇದು ಆಫೀಸ್ ಅಂತ ನೆನಪಾಯ್ತಾ? ಇಷ್ಟು ದಿವಸ ನಿಮ್ಗೆ ಇದು ಆಫೀಸ್ ಅಂತ ಅನಿಸ್ಲಿಲ್ವಾ? ಯಾಕೆ ಹೀಗೆ ಮಾಡ್ತಾ ಇದ್ದೀರಾ? ನಾನು ಪ್ರೆಗ್ನೆಂಟ್ ಅಂತ ಗೊತ್ತಿದ್ದ ಆದ ತಕ್ಷಣ ನನ್ನ ಮೇಲೆ ನಿಮ್ ಪ್ರೀತಿ ಕಡಿಮೆ ಆಗೋಯ್ತಾ?
ಅಯ್ಯೋ ಶಿವನೇ, ಈ ಒಳ್ಳೆ ಕತೆ ಆಯ್ತಲ್ಲಪ್ಪ ಈ ಪ್ರೆಗ್ನೆಂಟು ಅನ್ನೋದು. ಯಪ್ಪ, ಮಾತು ಮಾತಿಗೂ ಪ್ರೆಗ್ನೆಂಟು ಪ್ರೆಗ್ನೆಂಟು ಅಂತ ಜೀವ ಹಿಂಡ್ತಾ ಇದ್ದಾಳಲ್ಲೋ. ಯಾಕಾದರೂ ಆವತ್ತು ಈಕೆ ಮನೆಗೆ ಹೋಗಿ ರಾತ್ರಿ ಉಳ್ಕೊಬಿಟ್ನೋ. ಇಷ್ಟೊಂದು ಮನೆಗೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂದರೆ ಯಾವುದಾದ್ರೂ ಹೋಟೆಲಲ್ಲಿ ಲಾಡ್ಜಲ್ಲಿ ರೂಮ್ ಮಾಡ್ಕೊಂಡಿದ್ರೆ ಇನ್ನೂ ನೆಮ್ಮದಿ ಸಿಗ್ತಿತ್ತೇನೋ. ಹೋಗಿ ಹೋಗಿ ಹದ್ದಿನ ಬಾಯಿ ಸಿಕ್ಕದ ಗಿಣಿ ಮರಿ ಥರ ಆಗೋಯ್ತಲ್ಲಪ್ಪ ನನ್ನ ಜೀವನ.
ಯಾಕ್ರಿ ನೀವು ಈ ರೀತಿ ಮಾಡ್ತಾ ಇದ್ದೀರಾ? ನಾನು ಪ್ರೆಗ್ನೆಂಟ್ ಆಗಿರೋದು ಗೊತ್ತಿಲ್ವಾ? ತುಂಬಾನೇ ಸುಸ್ತಾಗ್ತಾ ಇದೆ ನನಗೆ, ತುಂಬಾನೇ ವಾಮಿಟ್ ಬೇರೆ ಆಗ್ತಾ ಇದೆ. ಅದಕ್ಕೋಸ್ಕರ ನಾನು ಆಫೀಸ್ಗೆ ಲೇಟಾಗಿ ಬರ್ತಾ ಇದ್ದೀನಿ. ಪ್ರೆಗ್ನೆಂಟ್ ಆಗಿರುವಾಗ ಎಲ್ಲರೂ ಬೆಡ್ ರೆಸ್ಟ್ ಮಾಡ್ತಾರೆ, ಎಲ್ಲರೂ ಅವರವ್ರ ಗಂಡಂದಿರು ಅವ್ರ ಸೇವೆ ಮಾಡ್ತಾರೆ. ನೀವು ನೋಡಿದ್ರೆ ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಮಾಡ್ತಿದ್ದೀರಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಯಾಕೆ ನಮ್ಮ ಮಗು ಮೇಲೆ ನಿಮ್ಗೆ ಪ್ರೀತಿನೇ ಇಲ್ವಾ? ಎಷ್ಟು ಕಷ್ಟ ಆಗ್ತಾ ಇದೆ ಗೊತ್ತಾ? ನನಗೆ ಯಾರಿದ್ದಾರೆ ನಿಮ್ಮನ್ನು ಬಿಟ್ಟು ನನ್ನ ಸೇವೆ ಮಾಡೋದಕ್ಕೆ? ನೀವು ನೋಡಿದ್ರೆ ನನಗೆ ಪಿಕ್ ಮಾಡ್ಕೊಂಡು ಹೋಗೋಕ್ಕೂ ಕೂಡ ಮನೆ ಹತ್ರ ಬರ್ತಾ ಇಲ್ಲ. ಈಗ ನೋಡಿದ್ರೆ ಆ ರೋಸಿ ಹತ್ರ ಹೇಳ್ ಕಳಿಸ್ಬಿಟ್ಟು ಕ್ಯಾಬಿನೆಟ್ ಕರೆದ್ಬಿಟ್ಟು ಇಲ್ಲಿ ನೋಡಿದ್ರೆ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಜೋರಾಗ್ತಾ ಇದ್ದೀರಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ನಾನಾದ್ರೂ ಏನ್ ಮಾಡ್ಲಿ? ಸರಿಯಾಗಿದೆ ತಾನೇ ಆಕ್ಟಿಂಗು? ಉಮಾಶ್ರೀನ ಮೀರಿಸ್ತಾ ಇದ್ದೀನಿ ತಾನೇ? ಹಾಗಿದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೇಗ ಹಳೆ ವಿಡಿಯೋಗಳನ್ನು ಹೋಗಿ ನೋಡ್ಬನ್ನಿ. ಅಷ್ಟಿದ್ರೆ ನನ್ನ ಕತೆಗಳೆಲ್ಲ ಗೊತ್ತಾಗತ್ತೆ ನಿಮಗೆ. ಓಕೆನಾ? ಮುಂದುವರ್ಸೋಣ ಮುಂದುವರ್ಸೋಣ, ಬನ್ನಿ ಬನ್ನಿ.
ಹೌದಾ ಚಿನ್ನ, ಸಾರಿ ಸಾರಿ, ನಾನು ಅದಕ್ಕೆ ನಿನ್ನ ಹತ್ರ ಹೇಳ್ತಾ ಇರೋದು. ನಿನ್ನ ಹತ್ರ ಇದನ್ನೆಲ್ಲ ತಡ್ಕೊಳೋದಕ್ಕಾಗಲ್ಲ. ನೀನು ತುಂಬಾ ಸಾಫ್ಟ್ ಆಗಿರೋ ಹುಡುಗಿ, ಅದಕ್ಕೆ ಮಗುನ ತೆಗೆಸ್ಬಿಡೋಣ ಅಂತಿರೋದು ಕಣೆ. ಯಾಕೆ ನೀನು ಅರ್ಥ ಮಾಡ್ಕೊಳ್ತಾ ಇಲ್ಲ ನನ್ನ ಕನ್ಸನ್ನ?
ಅದು ಮಾತ್ರ ಸಾಧ್ಯನೇ ಇಲ್ಲ. ಓ, ಇದಕ್ಕೋಸ್ಕರನಾ ಇವರಿಬ್ಬರ ಮಧ್ಯೆ ಜಗಳ ಆಗಿರೋದು? ಓಹೋ, ಶ್ರೀಕಾಂತ್ ಸರ್ಗೆ ಜಯಮಾಲಾ ಮೇಡಮ್ ಅವರು ಪ್ರೆಗ್ನೆಂಟ್ ಆಗಿರೋದು ಇಷ್ಟ ಇಲ್ಲ ಅಂದಂಗೆ ಆಯ್ತಾಗಿದ್ರೆ ನಮ್ಗೆ ಯಾಕೆ ಬೇಕು ಬಿಡಿ ದೊಡ್ಡವ್ರ ವಿಷಯಗಳು. ಆಮೇಲೆ ನನ್ನನ್ನು ಕೆಲಸದಿಂದ ತೆಗೆದಾಕ್ಬಿಟ್ರೆ ಕಷ್ಟ. ತುಂಬ ಜಂಬ್ಗಿತ್ತಿ ಜಂಬಾಡಿ ಅವಳು ಜಯಮಾಲಾ ಅಂದರೆ.
ಯಾಕೆ ನೀನು ಇಷ್ಟೊಂದು ಹಠ ಮಾಡ್ತಾ ಇದೀಯಾ? ಅರ್ಥ ಮಾಡ್ಕೋ ಚಿನ್ನ.
ನೀವು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೋಬೇಕಾಗಿರೋರೇ ಈ ರೀತಿ ಹೇಳ್ಬಿಟ್ರೆ. ಅದು ಅಲ್ಲದೇನೆ ಮಗು ತೆಗಿಸ್ಬಾರ್ದು, ಗೊತ್ತಿದೆಯಾ ನಿಮಗೆ? ಮಗು ತೆಗಿಸಿದ್ರೆ, ಅಬಾರ್ಷನ್ ಮಾಡಿಸಿದ್ರೆ ಪೊಲೀಸ್ ಕೇಸ್ ಆಗತ್ತೆ, ಅಪರಾಧ ಅದು. ಒಂದು ಜೀವವನ್ನು ಹತ್ಯೆ ಮಾಡೋದು ಅಂದ್ರೆ ಕೊಲೆ ಮಾಡಿದಷ್ಟೇ ಪಾಪ, ಗೊತ್ತಿದೆಯಾ ನಿಮಗೆ? ನಿಮ್ಮನ್ನು ತಗೊಂಡೋಗಿ ಜೈಲಿಗೆ ಹಾಕ್ತಾರೆ ಆಮೇಲೆ.
ನೋಡ್ ಚಿನ್ನ, ನೀನು ಅದ್ರ ಬಗ್ಗೆ ಎಲ್ಲ ಏನು ಚಿಂತೆ ಮಾಡಬೇಡ. ದುಡ್ಡು ಬಿಸಾಡ್ಬಿಟ್ರೆ ಎಲ್ಲರೂ ಬಾಯಿ ಮುಚ್ಕೊಂಡು ಬಿದ್ದಿರ್ತಾರೆ ಅಷ್ಟೇನೆ. ದುಡ್ಡಿನ ಮುಂದೆ ಯಾವುದೂ ಇಲ್ಲ.
ತೆಗೀರಿ ಕೈನ, ನಿಮ್ಮ ಪ್ರೀತಿಯ ನಾಟಕ ಬೇಕಾಗಿಲ್ಲ ನನಗೆ. ಬಡ್ಡಿ ಮಗ ನಾನು ಪ್ರೆಗ್ನೆಂಟು ಅಂತ ನಂಬಿಟ್ಟವನೆ. ಮಗುನ್ ತೆಗೆಸಕ್ಕೆ ನಾನು ಪ್ರೆಗ್ನೆಂಟ್ ಆಗಿದ್ರೆ ತಾನೇ. ಯಾಕೋ ಇವನು ವರ್ಷ ಚೇಂಜ್ ಆಗ್ತಾ ಇರೋದಂತೂ ಗ್ಯಾರಂಟಿ. ಇರಿ ಇರಿ, ಇವತ್ತು ಸಾಯಂಕಾಲ ಮನೆ ಕರೆಸ್ಕೊಂಡು ಅವನಿಗೆ ಫುಲ್ ಪೂಸಿ ಹೊಡೆದಿಲ್ಲ ಅಂದರೆ ನಾನು ಜೈಮಲನೇ ಅಲ್ಲ.
ಅಲ್ಲ, ಈಕೆಗೆ ಏನೇ ಹೇಳಿದ್ರೂ ಅರ್ಥ ಆಗ್ತಾ ಇಲ್ವಲ್ಲಪ್ಪ. ಆ ಮಗುನ ಇಟ್ಕೊಂಡು ಅಯ್ಯೋ ದೇವ್ರೆ, ನನ್ನ ಕತೆ ಇಬ್ಬರ ಮಧ್ಯೆ ನಾನು ಅಡ್ಕತ್ರಲ್ಲಿ ಸಿಕ್ಕದ ಅಡಿಕೆ ಥರ ಆಗ್ಬಿಟ್ಟಿದೆ ನನ್ನ ಜೀವನ. ಗಂಗಂಗಂತೂ ಎಷ್ಟು ಕಾಟ ಕೊಟ್ರು ಮನೇನ ತೊಲಗೋಂಗೆ ಕಾಣಿಸ್ತಾ ಇಲ್ಲ. ಈಕೆ ನೋಡಿದ್ರೆ ಭಾರಿ ಚಾಣಾಕ್ಷ ಹೆಣ್ಣು ಥರ ಅನಿಸ್ತಾ ಇದೆ. ಸಿಕ್ಕಾಕ್ಕೊಂಡು ಒದ್ದಾಡೋಂಗೆ ಆಗ್ಬಿಟ್ಟಿದ್ದಿಲ್ಲಪ್ಪ. ಇರಲಿ ನೋಡೋಣ, ಇವತ್ತು ಸಾಯಂಕಾಲ ಈಕೆ ಮನೆಗೆ ಹೋಗಿ ಏನಾದರೂ ಮಾಡಿ ಈಕೆ ನಿದ್ರೆ ಮಾತ್ರೆ ಕುಡಿಸಾದ್ರೂ ಸರಿ, ಈಕೆ ಪ್ರೆಗ್ನೆಂಟ್ ಹೌದೋ ಅಲ್ವೋ, ಹೌದಾಗಿದ್ರೆ ಡಾಕ್ಟ್ರ್ ಹತ್ರ ಹೋಗಿ ತೆಗೆಸ್ಬಿಟ್ಟು ವಿಚಾರ ಮಾಡಲೇಬೇಕು. Rosie, Rosie.
Yes sir, ಹೇಳಿ, ಏನು ಬೇಕಿತ್ತು?
ರೋಸಿ, ಜಯಮಾಲಾ ಮೇಡಮ್ ಅವರು ಯಾಕೋ ಒಂದು ಸ್ವಲ್ಪ ಕೋಪದಲ್ಲಿದ್ದಾರೆ. ಅವ್ರಿಗೆ ಸ್ಟ್ರಾಂಗ್ ಕಾಫಿ ಕೊಡ್ತೀಯಾ?
ಆಯ್ತು ಸರ್.
ರೋಸಿ, ಕಾಫಿಗೆ ನನ್ನ ಕೈಯಲ್ಲಿರೋ ಈ ಪೌಡ್ರನ್ನು ಜಯಮಾಲಾ ಮೇಡಮ್ ಅವ್ರಿಗೆ ಮಿಕ್ಸ್ ಮಾಡಿಬಿಟ್ಟು ಕೊಡು. ಆದರೆ ಯಾರಿಗೂ ಗೊತ್ತಾಗಬಾರ್ದು, ಯಾರಿಗೂ ಹೇಳಬಾರ್ದು. ನಿನ್ನ ಮಂತ್ಲಿ ಪೇಮೆಂಟ್ ಜೊತೆಗೆ ಇದರದ್ದು ಸೇರಿಸ್ಕೊಡ್ತೀನಿ, ಓಕೆನಾ? ಯಾರಿಗೂ ಹೇಳಬಾರ್ದು ಅಷ್ಟೇ.
ಓಕೆ ಓಕೆ ಸರ್, ನಾನು ಯಾರಿಗೂ ಹೇಳಲ್ಲ. ಆದರೆ ಇದು ಏನು ಅಂತ ಗೊತ್ತಾಗಿಲ್ಲ. ಜಯಮಾಲಾ ಮೇಡಮ್ಗೆ ಕಾಫಿಲಿ ಯಾಕೆ ಇದನ್ನು ಮಿಕ್ಸ್ ಮಾಡಿಕೊಡ್ಬೇಕು?
ನಾನು ಹೇಳಿರೋ ಕೆಲಸ ಮಾತ್ರ ಮಾಡು ರೋಸಿ. ನಿನಗೆ ಪೇಮೆಂಟ್ ಜೊತೆಗೆ ಇನ್ನು ಎಕ್ಸ್ಟ್ರಾ ಪೇಮೆಂಟ್ ಬರುತ್ತೆ ಅಂತ ಅಂದೆ ತಾನೇ? ಹೇಳಿರೋ ಕೆಲಸನ ಸರಿಯಾಗಿ ಮಾಡು ಅಷ್ಟೇ.
Okay sir.
ಆದರೆ ಒಂದು ಕಂಡೀಷನ್ನು, ಯಾರಿಗೂ ಈ ವಿಷಯ ಗೊತ್ತಾಗಬಾರ್ದು. ಜೊತೆಗೆ ನೀನೇ ಈ ಕೆಲಸನ ಮಾಡು, ಇನ್ಯಾರಿಗೂ ವಹಿಸಬೇಡ ಅಷ್ಟೇ.
ಆಯಿತು ಸರ್.
ಹೊರಡು, 10 o'clock ಮೀಟಿಂಗನ್ನು ಪೋಸ್ಟ್ಪೋನ್ ಮಾಡು, ಓಕೆನಾ?
ಯಾಕೆ ಸರ್?
ಯಾಕೆಂದರೆ ಇದನ್ನು ಕುಡಿದಿದ ತಕ್ಷಣ ಜಯಮಾಲಾ ಮೇಡಮ್ ಅವರನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಅದಕ್ಕೋಸ್ಕರ.
ಹಾಗಿದ್ರೆ ಅಂಥದ್ದಿದ್ರೊಳಗಡೆ ಏನಿದೆ?
ಏನೂ ಇಲ್ಲ, ಲೈಟಾಗಿ ನಿದ್ರೆ ಮಾತ್ರ ಇದೆ ಅಷ್ಟೇ. ಅವಳಿಗೆ ತಲೆ ಚಕ್ಕರ್ ಬರುತ್ತೆ, ಅವಳಿಗೆ ಹುಷಾರಿಲ್ಲ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಷ್ಟೇ.
ಏನು ಹೇಳ್ತಾ ಇದ್ದೀರಾ ಸರ್? ಏನು ಪ್ರಾಬ್ಲಮ್ ಆಗಲ್ಲ ತಾನೆ?
ಖಂಡಿತವಾಗ್ಲೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ ನೋಡು. ಹೋಗ್ಬಿಟ್ಟು ನಾನು ಹೇಳಿರೋ ಕೆಲಸನ ನೀಟಾಗಿ ಮಾಡೋಷ್ಟೇ. Go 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 go.
ಇದೇನಿದು, ಶ್ರೀಕಾಂತ್ ಸರ್ ಅವರು ಜಯಮಾಲಾ ಮೇಡಮ್ಗೆ ನಿದ್ರೆ ಮಾತ್ರೆ ಹಾಕೊಡು ಅಂತಿದ್ದಾರೆ. ಜಯಮಾಲಾ ಮೇಡಮ್ ನೋಡಿದ್ರೆ ಪ್ರೆಗ್ನೆಂಟ್ ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ, ಇದು ಯಾಕೋ ನನ್ನ ಕಾಲು ತೋಟದಲ್ಲಿ ಬರದೆ ಹೋದ್ರೆ ಸಾಕು. ಅಮ್ಮ, ನನಗೇನು ತೊಂದರೆ ಆಗದೆ ಹೋದ್ರೆ ಸಾಕಪ್ಪ. ಅಯ್ಯೋ, ನನಗೆ ಯಾಕೆ ತೊಂದರೆ ಆಗಬೇಕು? ಅವ್ರು ಹೇಳಿರೋ ಕೆಲಸ ನಾನು ಮಾಡಿರೋದಷ್ಟೇ. ನನಗೆ ಪೇಮೆಂಟ್ ಜಾಸ್ತಿ ಬಂದರೆ ಸಾಕು.
ಇದೇನಿದು, ಶ್ರೀಕಾಂತ್ ಇವತ್ತು ರಾತ್ರಿ ಜಯಮಾಲಾ ಅವಳ ಮನೆಗೆ ಹೋಗ್ಬಿಟ್ಟು ನಿದ್ರೆ ಮಾತ್ರೆ ಕೊಟ್ಟು ಅವಳನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದ ಅಲ್ವಾ? ಆದರೆ ಅದು ಸಾಧ್ಯ ಇಲ್ಲ. ಯಾಕೇಳಿ, ಅದು ಆಕೆ ಮನೆ. ಅವತ್ತಿನ ಥರ ನನಗೇನೆ ಅವಳು ವೈನ್ ಕುಡಿಸ್ಬಿಟ್ಟು ನನ್ನನ್ನೇ ನಿದ್ರೆಗೆ ಜಾರಿಸ್ಬಿಟ್ಲೆ ತುಂಬಾ ಕಷ್ಟ. ಅದಕ್ಕೋಸ್ಕರ ಅವಳನ್ನು ಇಲ್ಲೇ ನಿದ್ರೆ ಮಾತ್ರೆ ಹಾಕ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಅದು ಏನಾಗಿದೆ ಅಂತ ಚೆಕಪ್ ಮಾಡಿಸಿದ್ರೆ ನನ್ನ ಪ್ರಾಬ್ಲಮ್ ಕ್ಲಿಯರ್. ಹೇಗಿದೆ ಸ್ನೇಹಿತರೆ ನನ್ನ ಐಡಿಯಾ? ವಾಹ್, ಬರೀ ಸುಮ್ಮನೆನಾ ಮತ್ತೆ? ಇಷ್ಟು ದೊಡ್ಡ ಕಂಪ್ನಿ ಕಟ್ಟಿರೋದು, ಗೋಲ್ಡ್ ಮೆಡಲಿಸ್ಟ್ ನಾನು. ನನಗೆ ಇವಳು ಬುದ್ಧಿ ಕಲ್ಸಕ್ಕೆ ನೋಡ್ತಾಳೆ. ಇವಳಿಗೆ ನಾನು ಬುದ್ಧಿ ಕಲಿಸಿಲ್ಲ ಅಂದರೆ ಹೇಗಾಗತ್ತೆ? ಆಕೆ ಚಾಪೆ ಕೆಳಗೆ ತೂರಿದ್ರೆ ನಾವು ರಂಗೋಲಿ ಕೆಳಗೆ ತೂರೋ ಜನರು. ಅಮ್ಮ, ಇಷ್ಟು ದೊಡ್ಡ ಕಂಪ್ನಿ ಕಟ್ಟಿದವರಿಗೆ ಈ ಹುಡುಗಿನ ಮೇಂಟೈನ್ ಮಾಡೋಕ್ಕಾಗಲ್ವೇ ನಮಗೆ? ಓಹೋ ಹೋ ಹೋ, ನಾನು ಗಂಗಾನ ಮೇಂಟೈನ್ ಮಾಡ್ತಾ ಇದ್ದೆ ಕಣ್ರಿ. ಆದರೆ ಗಂಗಾ 24 ಕ್ಯಾರೆಟ್ ಗೋಲ್ಡ್ ಕಣ್ರಿ, ವಜ್ರದಷ್ಟೇ ಅಪ್ಪಟ ಪ್ಯೂರ್ ಕ್ಯಾರೆಕ್ಟ್ ಕಣ್ರಿ ಅವಳು. ಅದಕ್ಕೋಸ್ಕರ ಅವಳು ಇಷ್ಟ ಇಲ್ಲ ಅಂದ್ರೂ ನನ್ನ ಮನೆಯಲ್ಲೇ ಇರಿಸ್ಕೊಂಡಿರೋದು. ಯಾಕೆಂದರೆ ನನ್ನ ಅಪ್ಪ ಅಮ್ಮನ ಮುದ್ದಿನ ಸೊಸೆ ಆಕೆ. ಎಷ್ಟು ಒಳ್ಳೆಯವಳು ಅವಳು. ಅಪ್ಪ ಅಮ್ಮನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾಳೆ, ಮನೇನ ಅಷ್ಟೇ ನೀಟಾಗಿ ನೋಡ್ಕೋತಾ ಇದ್ದಾಳೆ. ಒಂದು ವೇಳೆ ಅವಳು ಮನೇಲಿ ಇಲ್ಲ ಅಂದರೆ ಮನೆ ಕೆಲಸ ಮಾಡೋರು ಯಾರೂ ಇಲ್ಲ. ನಾನು ಈಕೆ ಜಯಮಾಲನಿಗೆ ಮನೆ ಕೆಲಸದವ್ರನ್ನ ಇಟ್ಕೊಂಡಿರೋ ಥರ ನಾಲ್ಕೈದು ಜನರನ್ನ ನನ್ನ ಅಪ್ಪ ಅಮ್ಮನ ಸೇವೆ ಮಾಡೋದಕ್ಕೂ ಇಡಬೇಕಿತ್ತು. ಅದಕ್ಕಾಯ್ತು ಬಿಡ್ರಿ, ಅಲ್ವಾ?